ಹಸು ಪಳಗ್ಸಕ್ ಬೇಕು ಮೂಗ್ದಾರ, ನಮ್ಮ ಬಾಸ್ ಎದುರಾಕಬೇಕು ಅಂದ್ರೆ ಗಟ್ಟಿಯಾಗಿರ್ಬೇಕು ಅವ್ರು ಹುಡುದಾರ.
ಈ ತರ ನೆಮ್ಮದಿಯಾಗಿರ್ಬೇಕು.
ಅವರೇ ಇಷ್ಟ, ನಮ್ಮ ಮೂವಿ ಇಷ್ಟ ಆಗಲ್ವಾ?
ಆಚೆ ಇದ್ದಿದ್ರೆ ಇನ್ನೂ ಜಾತ್ರೆ.
ನಮ್ಮ ಅಣ್ಣ ನಿಜ ಜೀವನದಲ್ಲೂ ಡಬಲ್, ಈ ಮೂವಿಲೂ ಡಬಲ್. ನಮ್ಮ ಅಣ್ಣ ಯಾವತ್ತಿದ್ರು
ಸಖತ್ತಾಗೈತೆ ಮಾತ್ರ.
ಇಲ್ಲಿದ್ ಮಾತ್ರ ಸೂಪರ್ ಸರ್. ನಿಜ ಬಿಗ್ ಬಾಸ್ ಅಲ್ಲಿ ಹೆಂಗ್ ಆಡ್ತಾನೆ ಅದ್ರ ಇದ್ರಲ್ಲೂ ಹಂಗೆ ಇದು ಮಾಡೋರು ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ, ಮಸ್ತ್ ಮೂವಿ ಸರ್, ಸಖತ್ತಾಗಿದೆ,
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಚೆನ್ನಾಗೈತೆ sir.
ಸೂಪರ್
Super bro,
super super super
super super
super movie, super super.
ತುಂಬಾ ಚೆನ್ನಾಗೈತೆ ಮೂವಿ. ನಮ್ಮ ಅಣ್ಣನ ಆಕ್ಟಿಂಗ್ ಅಂತೂ ಯಾರು ಬೆಳ್ತೋರ್ಸಂಗಿಲ್ಲ. ನಮ್ಮ ಅಣ್ಣ ಡಬಲ್, ನಿಜ ಜೀವನದಲ್ಲೂ ಡಬಲ್, ಈ ಮೂವಿಲೂ ಡಬಲ್. ನಮ್ಮ ಅಣ್ಣ ಯಾವತ್ತಿದ್ರು ಮೆಸೇಜ್ ಏನು ಅಂತಂದ್ರೆ, ನಮ್ಮ ಅಣ್ಣ ಯಾವತ್ತಿದ್ರು ಒಳ್ಳೆ ಮೆಸೇಜೇ ಕೊಡೋದು. ಲುಕ್ಕು, ನಾನೇನ್ ಲುಕ್ ಇದ್ದೀನಿ, ನಮ್ಮ ಅಣ್ಣನೂ ಅದೇ ಲುಕ್ಕು. ಇದನ್ನ ಏನ್ ಹೇಳಿ, ಡ್ರೆಸ್ ಬಗ್ಗೆ ಏನ್ ಮಾತಾಡ್ತೀರಾ? ನಮ್ಮ ಅಣ್ಣನೇ ಒಂದು ಗತ್ತು ನಮ್ಗೆ. ಆ ಡ್ರೆಸ್ಗೆ ನಾವು
ಸಖತ್ತಾಗೈತೆ ಮಾತ್ರ ಮೂವಿ ಮಾತ್ರ ಸೂಪರ್ ಅಣ್ಣ. ಡೆವಿಲ್
ಒಂದು ಈಗಿನ ರಾಜಕಾರಣಿಗಳು ತಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ಈ ಫಿಲಮಲ್ಲಿ ನೋಡಿ ಕಲಿಬೇಕು. ಅಷ್ಟು ಚೆನ್ನಾಗಿದೆ ಫಿಲಮು. ಗಿಲ್ಲಿ ಆಕ್ಟಿಂಗ್ ಮಾತ್ರ ಸೂಪರು. ಹಸು ಪಳಗ್ಸಕ್ ಬೇಕು ಮೂಗ್ದಾರ, ನಮ್ಮ ಬಾಸ್ ಎದುರಾಕಬೇಕು ಅಂದ್ರೆ ಗಟ್ಟಿಯಾಗಿರ್ಬೇಕು ಅವ್ರು ಹುಡುದಾರ. ಜೈ ಡಿ ಬಾಸ್.
ಆಚೆ ಇದ್ದಿದ್ರೆ ಹೆಂಗಿರ್ತಿತ್ತು?
ಆಚೆ ಇದ್ರೆ ತುಂಬಾ ಖುಷಿ ಆಗೋದು, ತುಂಬಾ ನೋವಾಗುತ್ತೆ. ಏನಕ್ಕಂದ್ರೆ ಸುಮಾರು ಒಂದ್ 2 ವರ್ಷ ಆಗಿತ್ತು ನಮ್ಮ ಬಾಸ್ ನೋಡಿ ನಾವು ಥಿಯೇಟ್ರಲ್ಲಿ. ತುಂಬಾ ಖುಷಿ ಆಯ್ತದೆ. 5:30ಗೆ ಬಂದಿದ್ದೆ ಫಿಲಮ್ ನೋಡ್ಬೇಕು ಅಂತ, ತುಂಬಾ ಖುಷಿ ಆಯ್ತು. ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ವಿಜಯಲಕ್ಷ್ಮಿ ಅತ್ತೆ ಅವ್ರಿಗೆ ಅಂತೂ ತುಂಬಾ thanks ಹೇಳ್ಬೇಕು. ಅದಕ್ಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಫಿಲಮ್ 100 ಡೇಸ್. ಇಲ್ಲಿನೂ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗೈತೆ ಆಕ್ಟಿಂಗ್, ಸೂಪರ್ ಆಗೈತೆ. ಅವರು ಚೆನ್ನಾಗಿದ್ದಾರೆ, ಏನಂಗೇನ ಫಿಲಮೇ ಸೂಪರ್ ಇತ್ತು.
ಡ್ರೆಸ್ ಕೋಡ್ ಯಾವ ತರ ಇದೆ?
ಆಶಿಸವಾಗಿದೆ. ನವಗ್ರಹ ಬಿಟ್ರೆ ಈ ಫಿಲಮ್ ಅಲ್ಲಿ ಅಷ್ಟು ನೆಗೆಟಿವ್ ರೋಲ್ ಆಗಿ ಬಾಸ್ ಕಾಣಿಸ್ತಾ ಇರೋದು. ನೆಗೆಟಿವ್ ರೋಲ್ ಆಗಿ ಬಾಸ್ ಕಾಣಿಸ್ತಾ ಇರೋದು. 5 ಗಂಟೆಗೆ ಬಂದಿರೋದು.
ಸರ್ ಫುಲ್ ಸೂಪರ್ ಆಗಿದೆ ಮೂವಿ, ಎಲ್ಲ ಬಂದು ನೋಡ್ಬೋದು, ಒಳ್ಳೆ ಮೆಸೇಜ್ ಇದೆ.
ಸೂಪರ್ ಆಗಿದೆ.
ನೀವು ಫಿಲಮ್ ನೋಡ್ಬೇಕು sir.
D boss devil super super super. Devil ದೇವ ಮೂವಿನೇ ತರ.
Devil ತರ ಇದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಫುಲ್ ಚೆನ್ನಾಗಿದೆ ಬ್ರೋ.
ನಮ್ಮ ಫೈಟ್ಸ್ ಡೆವಿಲ್ ಸಖತ್.
ಫೈಟ್ ಸೀನು ಮತ್ತೆ ಡೆವಿಲ್ದು ಫೈಟಿಂಗ್ psycho, full psycho.
ಮಾತ್ರ ಮಸ್ತು kannada ಇಂಡಸ್ಟ್ರಿ ಕೈಯಲ್ಲೆಲ್ಲ ಬೆಳಿಬೇಕು
D boss ಅವ್ರು ಬೆಳಿಬೇಕು,
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಣ್ಣ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಓ ಚೆನ್ನಾಗೈತೆ. ಓ ನೋಡ್ಬೋದು, ತುಂಬಾ ಚೆನ್ನಾಗೈತೆ.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡ್ಬೋದಾ?
ನೋಡ್ಬೋದು, ಏನ್ ಸಮಸ್ಯೆ ಇಲ್ಲ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು ಸರ್.
ಚೆನ್ನಾಗೈತೆ ಮೂವಿ. ನೋಡಿದ್ವಿ, ನೋಡ್ಕೊಂಡೆ ಬಂದಿದ್ದೀವಿ. ಚೆನ್ನಾಗೈತೆ ಮೂವಿ, ಚೆನ್ನಾಗೈತೆ ಮೂವಿ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಆಕ್ಟಿಂಗ್ ಇಷ್ಟ ಆಯ್ತು, ಅವರೇ ಇಷ್ಟ, ನಮ್ಮ ಮೂವಿ ಇಷ್ಟ ಆಗಲ್ವಾ?
ಹೇಳೋಣ ನೀನು. ಡ್ರೆಸ್ ಕೋಡ್ ಎಲ್ಲ ಹೆಂಗ್ ಹಾಕಿದಾರೆ darshan?
ಸರ್. ಡ್ರೆಸ್ ಮಾತ್ರ ಸೂಪರು. ಅದೇ ನಮ್ಮ ದೇವರು ಅಪ್ಪು ಬಾಸು. ಅವ್ರ ಮಣ್ಣಲ್ಲಿ ಹೋದ್ರು, ಇವ್ರು ಜೈಲ್ಗೆ ಹೋದ್ರು, ಅವ್ರ ಮಣ್ಣಲ್ಲಿ ಮಣ್ಣಾದ್ರು ಅವ್ರ ಫಿಲಮ್ ಹೋಯ್ತು ಓಡ್ತೈತೆ. ಇವರು ಜೈಲಲ್ಲಿ ಇದ್ರು ಇವ್ರ ಫಿಲಮ್ ಹಿಟ್ಟಾಯ್ತೈತೆ. ಅದೇ ನಮ್ಮ ಕನ್ನಡದಲ್ಲಿರುವ ಎರಡು kannada ಅಭಿಮಾನಿಗಳು ಆ ಥರ ಇದು ಮಾಡ್ತಾರೆ. ಅದೇ ನಮ್ಮ ಡಿ ಬಾಸ್, ಅದೇ ಅಪ್ಪು ಬಾಸು ಫ್ಯಾನ್ಸ್ಗಳು, ಡಿ ಬಾಸ್ ಫ್ಯಾನ್ಸ್ಗಳು. kannada ಫಿಲಮ್ ಹಿಂಗೆ ಓಡ್ತಿರ್ಲಿ, ಮುಂದೆ ಬರ್ತಿರ್ಲಿ, ಯಾವ ಹೀರೋ ಬರ್ಲಿ kannada ಫಿಲಮ್ ಫ್ಯಾನ್ಸ್ ಮಾಡಿ ನಡಿಬಾರ್ದು, ಆ ಥರ ಓಡ್ಬೇಕು ಸರ್ ಅಷ್ಟೇ.
ಇವತ್ತು ಜೈಲಿದ್ದಾರೆ darshan, ಆಚೆ ಇದ್ದಿದ್ರೆ
ಇವತ್ತು ಆಚೆ ಇದ್ದಿದ್ರೆ ಇನ್ನೂ ಜಾತ್ರೆ, ಆಚೆ ಇದ್ರೆ ಇನ್ನೂ ಜಾತ್ರೆ.
ಈಗ ದರ್ಶನ್ಗೆ ಸಾರಥಿ ಮೂವಿಲಿ ಕೂಡ ಜೈಲಿದ್ರು, ಹಿಟ್ಟಾಗೋಯ್ತು ಅದು.
ಅದು ಇಟ್ಟು ಸರ್. ಯಾಕೆ ನಮ್ಮ ಆಟೋ ಡಿಪಾರ್ಟ್ಮೆಂಟಲ್ಲಿ ಮಾಡೋರಲ್ಲ, ಅದರಿಂದ ಫುಲ್ ಹಿಟ್ ಆಯ್ತು ಅದು.
ಈಗ darshan ವಿರುದ್ಧ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಇದೆಯಲ್ಲ
ಸರ್. ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಿಂದೆ ಇರಲಿ, ಯಾವತ್ತಿದ್ರು ಬ್ಯಾಡ್ಸ್ ಕಮೆಂಟ್ ಎಲ್ಲ ತಗೋಬಾರ್ದು. ಬ್ಯಾಡ್ಸ್ ಕಮೆಂಟ್ ಮಾಡೋರು kannada ಜನತೆನೇ ಅಲ್ಲ ಅವರು. ಬ್ಯಾಡ್ಸ್ ಕಮೆಂಟ್ ಮಾಡೋರು ಕನ್ನಡದವರೇ ಅಲ್ಲ. kannada ಫಿಲಮ್ ನೋಡಿ, kannada ಫಿಲಮ್ ಬೆಳೆಸಿ
ಗಿಲ್ಲಿ ಯಾವ ತರ ಮಾಡೋನೆ
ಸರ್. ಗಿಲ್ಲಿದ್ ಮಾತ್ರ ಸೂಪರ್ ಸರ್. ನಿಜ ಬಿಗ್ ಬಾಸ್ ಅಲ್ಲಿ ಹೆಂಗ್ ಆಡ್ತಾವನೆ ಅದ್ರ ಇದ್ರಲ್ಲೂ ಹಂಗೆ ಇದು ಮಾಡೋರು ಸರ್. ನಾವು ಗಿಲ್ಲಿ ಫ್ಯಾನ್ಸೇ ಸರ್.
ಈಗ ಗಿಲ್ಲಿಗೆ ಅವಕಾಶ ಕೊಟ್ಟಿದ್ದೆ darshan ಅಂತ.
ಹಾಂ ಸರ್, ಇನ್ನೊಂದು ಈ ಫಿಲಮಲ್ಲಿ ಸುಮಾರು ಮಾಮೂಲಿ ಮಜಾ ಟಾಕೀಸಲ್ಲಿ ಮಾಡಿರೋರೆಲ್ಲ ಬಂದಾರೆ, ಹೊಸಬ್ರನ್ನ ಹಾಕೊಂಡು ಬೆಳೆಸ್ತವ್ರೆ. ಇದೇ ರೀತಿ ಎಲ್ಲರನ್ನೂ kannada ಇಂಡಸ್ಟ್ರಿಯಲ್ಲಿ ಹೊಸಬ್ರನ್ನ ಹಾಕೊಂಡು ಮುಂದೆ ತರಬೇಕು.
darshan ಕೆಲಸ ಮಾಡ್ತಾವ್ರೆ.
ಮಾಡ್ತವ್ರೆ ಸರ್, ಮಾಡ್ತವ್ರೆ.